ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಆನಂದಪುರ ವಲಯ ಮಟ್ಟದ ಪ್ರೌಢಶಾಲಾ ಬಾಲಕ ಬಾಲಕಿಯರ ಕ್ರೀಡಾಕೂಟವನ್ನು ಆಚಾಪುರದ ಕ್ರಿಯೇಟಿವ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಡೆಸಲಾಯಿತು. ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಆನಂದಪುರ ವಲಯ ಮಟ್ಟದ 17 ವರ್ಷ ವಯೋಮಿತಿಯೊಳಗಿನ ಬಾಲಕ ಬಾಲಕಿಯರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಲೀಮುಲ್ಲಾ, ಖಾಸಗಿ ಶಾಲೆಗಳಲ್ಲಿ ರ್ಯಾಂಕಿಂಗ್ ಗಿಟ್ಟಿಸುವ ಉದ್ದೇಶದಿಂದ ದೈಹಿಕ ಶಿಕ್ಷಣ ಹಾಗೂ ಪ್ರತಿಭಾ ಕಾರಂಜಿಗೆ ಒತ್ತು ಕೊಡುತ್ತಿಲ್ಲ ಎಂದು ಮಾತನಾಡಿದರು. ಪಠ್ಯದ ಜೊತೆಗೆ ಪಠ್ಯೇತರ ಕಲಿಕೆಗೆ ಹೆಚ್ಚಿನ ಒತ್ತನ್ನು ನೀಡಬೇಕು ಎಂದು ತಿಳಿಸುತ್ತಾ, ಕ್ರೀಡಾಕೂಟಗಳ ಆಯೋಜನೆಯಿಂದ ಮಕ್ಕಳು ಸೃಜನಶೀಲವಾಗಿಸಲು ಸಾಧ್ಯವಾಗುತ್ತದೆ ಎಂದರು.
ಶಿಕ್ಷಣದ ಜೊತೆ ಇದ್ರೆ ಮಕ್ಕಳ ಭವಿಷ್ಯದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗಲ್ಲ ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ ಕ್ರೀಡಾಕೂಟ ಹಾಗೂ ಮನೋರಂಜನೆ ಮತ್ತು ಪ್ರತಿಭೆಗಳನ್ನು ಹೊರಹೊಮ್ಮಕ್ಕೆ ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮಗಳನ್ನು ಸರ್ಕಾರ ನಡೆಸ್ತದೆ. ಅದನ್ನು ತಾವು ಬಳಸ್ಕೊಂಡು ತಾವು ಒಳ್ಳೆ ಪ್ರಜೆಗಳಾಗಿ, ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮೋದೇ ಸರ್ಕಾರದ ಉದ್ದೇಶ. ಈಗಿನ ಕಾಂಪಿಟೇಷನ್ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಮೂರೊತ್ತು ಶಿಕ್ಷಣ, ಶಿಕ್ಷಣ, ಶಿಕ್ಷಣ ಒಂದೇ. ಓದೋದೊಂದು ಬಿಟ್ರೆ ಬೇರೆ ಕೆಲಸ ಇರಲ್ಲ. ಹಾಗೆ ಮಕ್ಕಳಿಗೆ, ಅದರಲ್ಲೂ ಖಾಸಗಿ ಶಾಲೆಯಲ್ಲಿ ದೈಹಿಕ ಶಿಕ್ಷಣಕ್ಕೆ ಆಮೇಲೆ ಪ್ರತಿಭಾ ಕಾರಂಜಿಗೆ ಒತ್ತು ಕೊಡಲ್ಲ ಅನ್ನೋದು ನಮ್ಮ ಮನವರಿಕೆಗೆ ಬಂದಿದೆ. ಎಲ್ಲ ಶಾಲೆಗಳು ಸಹ ಸರ್ಕಾರಿ ಶಾಲೆಯಲ್ಲಿ ಯಾವತ್ತೂ ಒಂದು ಪೀರಿಯಡ್ ಕೊಡ್ತಾರೆ. ಖಾಸಗಿ ಶಾಲೆಯವರು ತಮ್ಮ ಶಾಲೆಯ ರ್ಯಾಂಕಿಂಗ್ ಹೆಚ್ಚಿಸ್ಕೊಳ್ಳೋಕ್ಕಾಗಿ ಇದಕ್ಕೆ ಶಿಕ್ಷಣದ ಜೊತೆಗೆ ಪ್ರತಿಭಾ ಕಾರಂಜಿಗೆ ಹಾಗೂ ಕ್ರೀಡಾಕೂಟಕ್ಕೆ ಒತ್ತು ಕೊಡಲ್ಲ. ಹಾಗಾಗಿ ಬಿಇಒರವರಿಗೆ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮನವಿ ಮಾಡ್ಕೊತೀನಿ, ಎಲ್ಲ ಖಾಸಗಿ ಶಾಲೆಯವರು ಸಹ ದಿನಕ್ಕೊಂದು ಪೀರಿಯಡ್ ಆ ಕ್ರೀಡಾಕೂಟಕ್ಕೆ ಒತ್ತು ಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ವಿದ್ಯಾರ್ಥಿ ಶಿಕ್ಷಣ ಇಲ್ಲದೆ ಮಕ್ಕಳು ಹೆಂಗಾಗ್ತಾರೆ ಅಂದ್ರೆ, ಎಲ್ಲಾ ಶಾಲೆ ಎಕ್ಸಾಮ್ ಶಾಲೆಯಲ್ಲಿ ಟಾಪರ್ ಇರ್ತಾರೆ, ಆ ಲಾಸ್ಟ್ ಎಕ್ಸಾಮ್ನಲ್ಲಿ ಅವರು ಫೇಲ್ ಆಗಿರ್ತಾರೆ. ಯಾಕಂದ್ರೆ ಅವ್ರ ಮಾನಸಿಕ ಸ್ಥಿತಿ ಅದಕ್ಕೆ ಸಿದ್ಧರಾಗಿಲ್ಲ. ಹಾಗಾಗಿ ಅದ್ರ ಕಡೆನೂ ಒತ್ತು ಕೊಡ್ತಾ ಹಲವಾರು ಸರ್ಕಾರಿ ಶಾಲೆಗಳು ಇವತ್ತು ರೆಕಾರ್ಡ್ ಇಲ್ಲದೆ ಇದ್ದಾವೆ ಅಂತ ನಮ್ಮ ಪಂಚಾಯತ್ ಇದ್ದಲ್ಲ ನಮ್ಮ ಆ ಶಾಲೆಗಳನ್ನ ರೆಕಾರ್ಡ್ಗಳನ್ನ ಮಾಡ್ಕೊಡ್ತಾ ಇದೀವಿ. ಬೇರೆ ಶಾಲೆಯವರು ಅದನ್ನ ಮಾಡ್ಕೋಬೇಕು.
ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಸಾಗರ ಬಿಇಒ ಪರಶುರಾಮಪ್ಪ, ಬದುಕಿನ ಮೌಲ್ಯಗಳನ್ನು ಕಲಿಯುವಂಥದ್ದು ಕ್ರೀಡೆಯಲ್ಲಿದೆ. ಕಲಿಕೆಯ ಜೊತೆ ಕ್ರೀಡೆ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸುವಂತೆ ಶಿಕ್ಷಕರು ಹಾಗೂ ಪೋಷಕರು ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕು ಎಂದು ತಿಳಿಸಿದರು.
ಭಾಷಣ ಬೇಡ.
ಇದರಿಂದ ನಮಗೆ ಸಾಕಷ್ಟು ಪಾಠಗಳಿದೆ. ಬದುಕಿನ ಮೌಲ್ಯಗಳನ್ನು ಕಲಿಬೇಕಾಗಿರುವಂಥದ್ದು ಕ್ರೀಡೆಗಳಲ್ಲಿದೆ. ಸೋಲು, ಗೆಲುವು, ಹತಾಶೆ, ನಿರಾಶೆ. ಸೋಲನ್ನ ಮತ್ತೆ ಸೋಲು ಬಂದಾಗ ಯಾವ ರೀತಿ ನಾವು ಅದನ್ನ ಪ್ರತಿಕ್ರಿಯಿಸಬೇಕು, ಗೆದ್ದಾಗ ಯಾವ ರೀತಿ ಅದನ್ನು ಸಂಭ್ರಮಿಸಬೇಕು, ಸೋಲು ಗೆಲುವುಗಳನ್ನ ಸಮಾನವಾಗಿ ಯಾವ ರೀತಿ ನಾವು ಸ್ವೀಕಾರ ಮಾಡಬೇಕು, ಒಟ್ಟಾರೆ ನಮ್ಮ ಮಾನಸಿಕ ಭಾವನಾತ್ಮಕ ದೃಢತೆಯನ್ನು ಅದು ಹೆಚ್ಚಿಸುವಲ್ಲಿ ತುಂಬಾ ಪ್ರಮುಖವಾಗಿರುವಂತಹ ಪಾತ್ರವನ್ನು ವಹಿಸುತ್ತೆ. ಇಂಥ ಸಂದರ್ಭಗಳಲ್ಲಿ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಇಡೀ ದೀರ್ಘವಾಗಿರುವಂಥ ಬದುಕಿಗೆ ಬೇಕಾಗಿರುವಂಥ ಬದುಕಿನ ಮೌಲ್ಯಗಳನ್ನು ಸಹ ಕ್ರೀಡೆಗಳು ಕೊಡ್ತವೆ. ಈ ದಿಸೆಯಲ್ಲಿ ನಾವು ಅದನ್ನು ನೋಡಬೇಕಾಗಿದೆ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವು ತುಂಬಾನೇ ಚೆನ್ನಾಗಿ ಅದನ್ನ ಒಂದು ಒಳ್ಳೆ ಸ್ಪಿರಿಟ್ ಅಲ್ಲಿ ತಗೊಳ್ಳಿ. ಗೆಲ್ಲುವುದರ ಜೊತೆಗೆ ಸೋತವರನ್ನು ಗೌರವದಿಂದ ಕಾಣುವಂಥದ್ದು ನಮಗೆ ಅದು ಗೊತ್ತಾಗಬೇಕು. ಈ ದಿಸೆಯಲ್ಲಿ ನೀವು ಒಂದಿಷ್ಟು ಒಳ್ಳೆಯ ಮನೋಭಾವಗಳನ್ನು ಹೊಂದುವಂತಾಗ್ಲಿ. ಜೊತೆಗೆ ನಿಮ್ಮ ಏನು ಟೀಚರ್ಸ್ ಬಂದಿದ್ದಾರೆ, ಟೀಮ್ ಮ್ಯಾನೇಜರ್ಸ್ ಏನು ಬಂದಿದ್ದಾರೆ, ಅವರು ಏನು ನಿರ್ದೇಶನಗಳನ್ನು ಕೊಡ್ತಾರೆ ಅವುಗಳನ್ನು ಪಾಲನೆ ಮಾಡಿ. ಬೇರೆ ಸಾರ್ವಜನಿಕರಿಗೆ ಇಲ್ಲಿ ನಮ್ಮ ತೀರ್ಪುಗಾರರಿದ್ದಾರೆ, ತೀರ್ಪುಗಾರರ ತೀರ್ಪುಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಯಾವುದೇ ಅಧಿಕಾರಿಗಳಿರಲ್ಲ. ಈ ದಿಸೆಯಲ್ಲಿ ನಮ್ಮ ಸ್ಟೂಡೆಂಟ್ಸ್ ಆಗಲಿ, ನಮ್ಮ ಶಾಲೆಯ ಶಿಕ್ಷಕರಾಗಲಿ.
ಈ ಸಂದರ್ಭದಲ್ಲಿ ಆಚಾಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಅಬ್ದುಲ್ ಗನಿ, ತಾಲೂಕು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಮಹಾಬಲೇಶ್ವರ್, ತಾಲೂಕು ಖಾಸಗಿ ಶಾಲೆಗಳ ನೌಕರರ ಸಂಘದ ಅಧ್ಯಕ್ಷ ಮಂಜಪ್ಪ ಎಸ್ಆರ್, ಮಲೆನಾಡು ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಶೇಖರಪ್ಪ, ಯಡಹಳ್ಳಿ ಇಂದಿರಾಗಾಂಧಿ ವಸತಿ ಶಾಲಾ ಮುಖ್ಯ ಶಿಕ್ಷಕ ಚಂದ್ರಶೇಖರ್, ಸಾಧನಾ ವಿದ್ಯಾಕೇಂದ್ರದ ಮುಖ್ಯ ಶಿಕ್ಷಕ ಮಂಜುನಾಥ್, ಶಿಕ್ಷಣ ಸಂಯೋಜಕರಾದ ವಿಟಿ ಸ್ವಾಮಿ, ಶಾಲಾ ವಿದ್ಯಾರ್ಥಿಗಳು ಇದ್ದರು. ಶಾಲಾ ಕ್ರಿಯೇಟಿವ್ ಶಾಲಾ ಮುಖ್ಯ ಶಿಕ್ಷಕ ಪೃಥ್ವಿರಾಜ್ ಸ್ವಾಗತಿಸಿ, ಜಯಂತಿ ವಂದಿಸಿ, ಕೃಷ್ಣಮೂರ್ತಿ ನಿರೂಪಿಸಿದರು.